ಸ್ವಾಮಿ ವಿವೇಕಾನಂದ ಹಾಗೂ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಜಿನೈಕ್ ಭಗವಂತ ಭೀಮಪ್ಪ ಕರ್ಣವಾಡಿ ಇವರ ಭಾವಚಿತ್ರಕ್ಕೆ ಸಂಸ್ಥೆಯ ಚೇರ್ಮನ್ ಬಿಬಿ ಕರ್ಣವಾಡಿ ಹಾಗೂ ವಕೀಲರ ಸಂಘದ ಅಧ್ಯಕ್ಷ ಪರಗೌಡ ದರೂರು ಅವರು ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಜಾವೇದ್ ಜಮಾದಾರ್, ಭರ್ತೇಶ್ ಶಿಂಗಾಡಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನ ವಹಿಸಿದ ವಾಣಿಜ್ಯ ತೆರಿಗೆಯ ಕೆಎಎಸ್ ಅಧಿಕಾರಿ ಅಥಣಿ ಜಾವೇದ್ ಜಮಾದಾರ್ ಅವರು, ಜಗತ್ತಿನಲ್ಲಿ ಮಕ್ಕಳು ತಂದೆ ತಾಯಿಯನ್ನ ಗೌರವಿಸಬೇಕು, ಮೊಬೈಲ್ ಎಂಬ ಮಾರಕ ರೋಗದಿಂದ ಹೊರಬಂದು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಬೆಳೆದು ಒಳ್ಳೆಯ ಕೆಎಎಸ್, ಐಎಎಸ್ ಅಧಿಕಾರಿಗಳಾಗಿ ಹೊರಹೊಮ್ಮಬೇಕು ಎಂದು ಮಾತನಾಡಿದರು. ಬಳಿಕ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದರು.
50% ಅಂದ್ರೆ ಚಿರತಿ ಬ್ಯಾಟಿ ಹಿಡ್ಯಾಕ 10 ಸಲ ಪ್ರಯತ್ನ ಮಾಡ್ರೆ ಅದ್ರಾಗ ಬ್ಯಾಟಿ ಅದಕ್ಕೆ 4 ಸಲ ಸಿಗ್ತೈತಿ, ಉಳಿದ 6 ಸಲ ಅದಕ್ಕೆ ಬ್ಯಾಟಿ ಸಿಗಂಗಿಲ್ಲ. ಈ ರೀತಿ ನೋಡ ಪ್ರಾಣಿಗಳು ಅವು ಸೋಲು ಜಾಸ್ತಿ ಪರ್ಸೆಂಟೇಜ್ ಜಾಸ್ತಿ ಇದ್ರು ಸಹ ಅವು ಪ್ರಯತ್ನ ಮಾಡೋದು ಬಿಡಂಗಿಲ್ಲ. ಅದಕ್ಕೆ ನೀವೊಂದು ಸ್ಪರ್ಧೆ ಸೋತ್ರು ಸತತ ಪ್ರಯತ್ನ ಮಾಡಬೇಕು, ಗೆದ್ರು ಸತತ ಪ್ರಯತ್ನ ಮಾಡಬೇಕು. ಅದ ಒಂದು ನಿಜವಾದ ಸ್ಪೋರ್ಟ್ಸ್ಮನ್ ಲಕ್ಷಣ. ಸ್ಪೋರ್ಟ್ಸ್ಮನ್ ಯಾವಾಗಲೂ ಗೆಲುವಿಗೆ ಮತ್ತು ಸೋಲು ಗೆಲುವಿಗೆ ಚಿಂತಿಸುವುದಿಲ್ಲ. ಅವ ಯಾವಾಗಲೂ ಸ್ಪರ್ಧೆಗೆ ಮತ್ತು ಅಂಜುವುದಿಲ್ಲ. ಅವ ಪ್ರತಿ ಸ್ಪರ್ಧೆಯಿಂದ ತನ್ನನ್ನು ತಾನು ಸುಧಾರಿಸ್ಕೋತಾನು.
ನಮ್ಮ ಹಾರುಗೆರೆಯ ಅಭಿವೃದ್ಧಿಯೊಂದಿಗೆ ಸಮ್ಮಿಳಿತವಾಗಿದೆ. ನಾವು ಈ ಶಾಲೆಯನ್ನು ನಾನು 1991ರಿಂದ ನೋಡ್ತಾ ಇದ್ದೀನಿ. ಆ ದೃಷ್ಟಿಕೋನದೊಂದಿಗೆ ಈ ಶಾಲೆ ಮತ್ತು ಈ ಊರನ್ನು ನಾನು ಗಮನಿಸ್ತಾ ಇದ್ದೀನಿ. ನನ್ನ ಊರಿದು. ನನ್ನ ಊರಂತ ಯಾಕೆ ಹೇಳ್ತೀನಂದ್ರೆ, ಒಂದು ಕಡೆ ಆರಂಕುಶ ಮಿಟ್ಟಡೆ ನೆನೆಯುವುದನ್ನ ಮನಂ ಬನವಾಸಿ ದೇಶಂ ಅಂತ ಹೇಳ್ತಾರೆ. ನಾವೇನು ಹೇಳ್ತೇವೆ ಅಂದ್ರೆ ಆರಂಕುಶಡಂ ಇಟ್ಟಡೆ ನೆನೆಯುವುದನ್ನ ಮನಂ ಹಾರುಗೆರೆ ಅಂತೇಳಿ ನಾವು ಹೇಳ್ತೀವಿ. ಅದಕ್ಕೆ ವೃಂದ ನಮ್ಮ ಊರಿನ ಜೊತೆ ಹೆಂಗೆ ಸಮ್ಮಿಳಿತ ಆಗೈತಂದ್ರೆ, ಬಸವಣ್ಣವ್ರ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಾನು ಬಂದ ಕೆಲಸಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕೆಲಸಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕೆಲಸಕ್ಕೆ ನಾನು ಬಂದಿನಯ್ಯ, ನಾನು ನೀವು ಬಂದ ಕೆಲಸಕ್ಕೆ ಪ್ರಭುದೇವರು ಬಂದರು, ನಾನು ನೀನು ಬಂದ ಕೆಲಸಕ್ಕೆ ಪ್ರಭುದೇವರು ಬಂದರು, ಕಲ್ಯಾಣವೇ ಪ್ರಣತಿಯಾಯಿತು, ನಾನು ಬತ್ತಿಯಾದೆ ನೀವು ತೈಲವಾದಿರಿ, ಕಲ್ಯಾಣ ತುಂಬ ಬೆಳಕೋ ಬೆಳಕೋ ಅಂತ ಹೇಳ್ತಾರೆ. ಹಂಗ ತಾವೆಲ್ಲ ಮಾಡುವಂಥ ಕೆಲಸದಿಂದ.